ಗಣೇಶ ಜನ್ಮಕಥೆ. ಒಂದಾನೊಂದು ಕಾಲದಲ್ಲಿ ಪಾರ್ವತೀದೇವಿ ತಮ್ಮ ಅರಮನೆಯೊಳಗೆ ಸ್ನಾನ ಮಾಡುತ್ತಿದ್ದರು. ಸ್ನಾನ ಮಾಡುವಾಗ ಯಾರೂ ಒಳಬಾರದಂತೆ ಕಾವಲುಗಾರನ ಅಗತ್ಯವಿದೆ ಎಂದು ಭಾವಿಸಿದರು. ಅವರು ತಮ್ಮ ದೇಹದ ಹಾಲು ಮಂಜಲಿನಿಂದ ಒಂದು ಸುಂದರ ಬಾಲಕನನ್ನು ಸೃಷ್ಟಿಸಿದರು. ಆ ಮಗುವಿಗೆ ಗಣೇಶ ಎಂದು ಹೆಸರು ಇಟ್ಟು, ನಾನು ಹೊರಬರುವವರೆಗೂ ಯಾರನ್ನೂ ಒಳಗೆ ಬಿಡಬಾರದು ಎಂದು ಆಜ್ಞಾಪಿಸಿದರು. ಅಷ್ಟರಲ್ಲಿ ಶಿವನು ಮನೆಗೆ ಬಂದು ಒಳಗೆ ಹೋಗಲು ಯತ್ನಿಸಿದರು. ಆದರೆ ಬಾಲಗಣೇಶನು ಧೈರ್ಯದಿಂದ ತಡೆಯುತ್ತಾನೆ. ನನ್ನ ತಾಯಿ ಸ್ನಾನ ಮಾಡುತ್ತಿದ್ದಾರೆ, ಅವರ ಮಾತು ಕೇಳದೆ ನಾನು ಯಾರನ್ನೂ ಒಳಗ್ಬಿಡುವುದಿಲ್ಲ ಎಂದು ಹೇಳುತ್ತಾನೆ. ಶಿವನು ಕೋಪಗೊಂಡು ತನ್ನ ತ್ರಿಶೂಲದಿಂದ ಗಣೇಶನ ತಲೆಯನ್ನು ಕಿತ್ತು ಹಾಕುತ್ತಾರೆ. ಪಾರ್ವತೀದೇವಿ ತಮ್ಮ ಮಗನನ್ನು ಕಳೆದುಕೊಂಡ ದುಃಖದಲ್ಲಿ ಅತ್ತರು. ಅವರು ಶಿವನಿಗೆ ಬೇಡಿಕೊಂಡು, ನನ್ನ ಮಗನನ್ನು ಹಿಂದಿರುಗಿಸು, ಇಲ್ಲದಿದ್ದರೆ ನಾನು ಜಗತ್ತನ್ನೇ ನಾಶ ಮಾಡಿಬಿಡುತ್ತೇನೆ ಎಂದರು. ಶಿವನು ತನ್ನ ದೂತರನ್ನು ಕಳುಹಿಸಿ ಮೊದಲು ಸಿಕ್ಕ ಜೀವಿಯ ತಲೆಯನ್ನು ತಂದುಕೊಡಿ ಎಂದು ಹೇಳಿದರು. ದೂತರು ಒಂದು ಆನೆಮರಿಯ ತಲೆಯನ್ನು ತಂದರು. ಅದನ್ನು ಶಿವನು ಗಣೇಶನ ದೇಹಕ್ಕೆ ಜೋಡಿಸಿ ಜೀವ ತುಂಬಿದರು. ಹೀಗೆ ಗಜಮುಖ ಗಣೇಶನು ಪುನರ್ಜನ್ಮ ಪಡೆದನು. ಅವನನ್ನು ದೇವತೆಗಳು ವಿಘ್ನೇಶ್ವರ, ವಿನಾಯಕ, ಲೋಕಪಾಲಕ ಎಂದು ಕೊಂಡಾಡಿದರು. ಅಂದಿನಿಂದಲೇ ಯಾವ ಶುಭ ಕಾರ್ಯಕ್ಕೂ ಮೊದಲು ಗಣೇಶನ ಪೂಜೆ ಮಾಡುವ ಸಂಪ್ರದಾಯ ಆರಂಭವಾಯಿತು. ಗಣೇಶ ಚತುರ್ಥಿಯ ಹಬ್ಬವನ್ನ ಬಾಲಗಣೇಶನ ಜನ್ಮದಿನ ಎಂದು ಆಚರಿಸಲಾಗಿದೆ. ಪುರಾಣಗಳ ಪ್ರಕಾರ ಶುಕ್ಲಪಕ್ಷ ಭಾದ್ರಪದ ಮಾಸದ ಚತುರ್ಥಿ ದಿನ ಪಾರ್ವತೀ ದೇವಿಯ ಹಾಲು ಮಂಜಲಿನಿಂದ ಗಣೇಶನು ಜನ್ಮ ಪಡೆದಿನ. ಶಿವನು ಅವನಿಗೆ ಆನೆಯ ತಲೆಯನ್ನ ನೀಡಿ ಜೀವ ತುಂಬಿದ ದಿನವೂ ಇದೇ ದಿನ ಎಂದು ಹೇಳಲಾಗಿದೆ. ಅಂದು ದೇವತೆಗಳು ಗಣೇಶನನ್ನ ವಿಘ್ನೇಶ್ವರ ಎಂದು ಕೊಂಡಾಡಿ, ಯಾವುದೇ ಮಂಗಳ ಕಾರ್ಯ ಪ್ರಾರಂಭಿಸುವ ಮುನ್ನ ಗಣೇಶನನ್ನ ಆರಾಧಿಸಬೇಕು ಎಂದು ಘೋಷಿಸಿದರು. ಆ ದಿನವನ್ನು ಪ್ರತಿ ವರ್ಷ ಗಣೇಶ ಚತುರ್ಥಿಯಾಗಿ ಆಚರಿಸಲಾಗುತ್ತೆ. ಪುರಾಣ ಕಾಲದಿಂದಲೇ ಮನೆಗಳಲ್ಲಿ ಗಣೇಶನ ಮೂರ್ತಿಯನ್ನು ಸ್ಥಾಪಿಸಿ ಮೋದಕ ಹಾಗೂ ವಿವಿಧ ಬಗೆಯ ಸಿಹಿ ತಿಂಡಿಗಳ ನೈವೇದ್ಯ ಅರ್ಪಿಸುವ ಪದ್ಧತಿ ಇತ್ತು. ಗ್ರಾಮಗಳಲ್ಲಿ ಜನರು ಒಟ್ಟಾಗಿ ಸೇರಿ ಹಬ್ಬವನ್ನ ಆಚರಿಸುತ್ತಿದ್ದರು. ಇಂದಿಗೂ ಗಣೇಶ ಚತುರ್ಥಿಯನ್ನ ಭಾರತದೆಲ್ಲೆಡೆ, ವಿಶೇಷವಾಗಿ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರಪ್ರದೇಶಗಳಲ್ಲಿ ಭವ್ಯವಾಗಿ ಆಚರಿಸಲಾಗುತ್ತದೆ. ಮನೆಗಳಲ್ಲಿ ಮತ್ತು ಸಾರ್ವಜನಿಕವಾಗಿ ಗಣೇಶನ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗುತ್ತದೆ. ಹಬ್ಬದ ಅವಧಿಯಲ್ಲಿ ಮೋದಕ, ಕರಿಗಡಬು, ಲಡ್ಡು ಮುಂತಾದ ತಿನಿಸುಗಳನ್ನು ತಯಾರಿಸಿ ಭಕ್ತಿಯಿಂದ ಅರ್ಪಿಸಲಾಗುತ್ತದೆ. ಕೊನೆಯ ದಿನ ವಿಸರ್ಜನೆ ನಡೆಯುತ್ತದೆ. ಗಣೇಶನು ತನ್ನ ತಾಯಿಯ ಮನೆಗೆ ಕೈಲಾಸಕ್ಕೆ ಹಿಂದಿರುಗ್ತಿರುವುದು ಎಂದು ಭಾವಿಸಲಾಗುತ್ತದೆ.